ಶಿಕ್ಷಕರು, ಸಿಬ್ಬಂದಿ ವರ್ಗದವರು, ಹಾಗೆ ಈ ಊರಿನ ಗ್ರಾಮಸ್ಥರು ಎಲ್ಲರೂ ಕೂಡ ನಿಮ್ ಜೊತೆಗಿರ್ತೀವಿ, ಅರ್ಥ ಆಯ್ತಾ? ಒಳ್ಳೆ ದಾರಿಲಿ ಹೋಗಿ ಚೆನ್ನಾಗಿ ಓದಿ ಬೆಳೀರಿ, ನಿಮ್ ಜೊತೆ ಇರ್ತೀವಿ, ಓಕೆನಾ? ಒಳ್ಳೆ ಕಾರ್ಯಕ್ರಮ ಮಾಡೋಣ, ಹತ್ತದಲ್ಲೇ ಮಾಡೋಣ. ಹಾ, ಓಕೆ.
Thanks ಹೇಳಿ
ಕನ್ನಡ ಸ್ವಲ್ಪ ಬೆಳೆಸ್ಬೇಕು, ಕನ್ನಡದಲ್ಲೇ ಮಾತಾಡ್ಬೇಕು ಮನೆಯಲ್ಲಿ.
ಕನ್ನಡ ಇಲ್ಲೂ ಕನ್ನಡನೇ ಅಲ್ಲ
ಹಾ? ಮನೆಯಲ್ಲಿ ಕೂಡ ಕನ್ನಡನೇ ಮಾತಾಡಿ. ಯಾಕೆ ಹೇಳಿ ನಮ್ದು Mulbagal ಗಡಿ ಭಾಗ.
ಇಲ್ಲ ಕನ್ನಡನೇ ಮಾತಾಡೋದು ಕೆಲವು ಸ್ಕೂಲ್ಗಳಲ್ಲಿ ತೆಲುಗು ಮಾತಾಡ್ತಾರೆ ಹಿಂಗೆಲ್ಲ ಕನ್ನಡ.
ಹಾ, ಏನಮ್ಮ, ನಮ್ದು Mulbagal ಏನಾಗಿದೆ ಗೊತ್ತಾ? ಗಡಿ ಭಾಗ. ಈ ಹತ್ತು ಕಿಲೋಮೀಟರ್ ಹೋದ್ರೆ ಆಂಧ್ರ ಬರ್ತದೆ, ಅರ್ಥ ಆಯ್ತಾ? ಆದ್ರಿಂದ ತೆಲುಗು ಮಯ ಆಗ್ತೀರಾ, ಕನ್ನಡಮಯನೇ ಮಾಡೋಣ, ಅರ್ಥ ಆಯ್ತಾ ನೀವು ಮನೆಯಲ್ಲಿ ಕೂಡ ಕನ್ನಡನೇ ಹೇಳ್ಬೇಕು.
ಕನ್ನಡ ಮಾತಾಡ್ಬೇಕು ಅಂದ್ರೆ ಕಾಫಿ
ನಿಮ್ ತಾತಗೆ, ನಿಮ್ ಅಜ್ಜಿಗೆ, ಅಪ್ಪಗೆ ಅಕ್ಕಗೆ ಅಣ್ಣನ್ಗೆ ತಮ್ಮನ್ಗೆ ಎಲ್ರಿಗೂ ಕೂಡ ಕನ್ನಡನೇ ಮಾತಾಡಿ ಅಂತ ಹೇಳಿ ಕನ್ನಡನೇ ಮಾತಾಡ್ಬೇಕು, ಅರ್ಥ ಆಯ್ತಾ?
ಎತ್ಕೊಂಬರ ಅಮ್ಮ ಕಾಫಿ ಎತ್ಕೊಂಬರಕ್ಕೆ
ನೀವೆಲ್ಲರೂ ಕನ್ನಡ ಮಾತಾಡ್ತೀರಾ, ನಮ್ಮ Mulbagal ಗಡಿ ಭಾಗ ಕನ್ನಡಮಯ ಮಾಡ್ತೀರಾ ಅಂತ ನಿಮ್ಮೆಲ್ಲರ ಮೇಲೆ ನಂಬಿಕೆ ಇಡ್ತಾ ಇದೀನಿ ಓಕೆನಾ?
ಮನೆಯಲ್ಲೂ ಮಾತಾಡ್ಬೇಕು, ಸ್ಕೂಲಲ್ಲಿ ಮಾತಾಡ್ತೀರಾ ಸರಿ
ಕನ್ನಡನೇ ಮಾತಾಡ್ಬೇಕು, ಯಾವ ಭಾಷೆನೂ ಮಾತಾಡ್ಬೇಡ್ರಿ, ಅರ್ಥ ಆಯ್ತಾ? ಓಕೆ, ಧನ್ಯವಾದಗಳು.
ಇಲ್ಲಿ ಯಾರು.